السلام عليكم ورحمة الله وبركاته. الحمد لله رب العالمين، والصلاة والسلام على أشرف المرسلين وعلى آله وصحبه أجمعين، أما بعد. أعوذ بالله من الشيطان الرجيم. بسم الله الرحمن الرحيم. ادفع بالتي هي أحسن فإذا الذي بينك وبينه عداوة كأنه ولي حميم وما يلقاها إلا الذين صبروا وما يلقاها إلا ذو حظ عظيم. صدق الله العلي العظيم وصدق بلغ رسوله النبي الكريم ونحن على ذلك من الشاهدين والشاكرين والحمد لله رب العالمين. ಗೌರವಾನ್ವಿತ ಎಲ್ಲ ಸಮಾಜದ ಬಂಧುಗಳೇ, ಇಲ್ಲಿ ನೆರೆದಂತಹ ಎಲ್ಲ ನನ್ನ ಸಹೃದಯ ದೀನಿ ಪ್ರೇಮಿಗಳೇ ಮತ್ತು SSFನ ಎಲ್ಲ ಕರ್ಮಧೀರ ನಾಯಕರುಗಳೇ ಮತ್ತು ಕಾರ್ಯಕರ್ತರೇ, ಸುದೀರ್ಘವಾದ ಒಂದು ಭಾಷಣಕ್ಕೆ ನಾನು ತಯಾರಾಗುವುದಿಲ್ಲ ಎಂದಿದ್ದರೂ ಪ್ರವಾದಿ ಪೈಗಂಬರ್ ಮುಹಮ್ಮದ್ ರಸೂಲುಲ್ಲಾಹಿ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಂದ ಈ ಜಗತ್ತಿಗೆ ಅಂತಿಮವಾಗಿ ನೀಡಲ್ಪಟ್ಟಂತಹ ಕುರ್ಆನ್ ಶರೀಫ್, ಆ ಕುರ್ಆನ್ ಶರೀಫ್ನಲ್ಲಿರುವಂತಹ ಒಂದು ಸೂಕ್ತವನ್ನು ಮಾತ್ರ ನಿಮ್ಮ ಮುಂದೆ ಇಡುತ್ತಾ, ಜಾಗತಿಕವಾಗಿ ಎಲ್ಲ ಕಡೆಯಲ್ಲೂ ದ್ವೇಷದ ಛಾಯೆ ಮಾತ್ರ ಕಾಣ್ತಾ ಇರುವಾಗ ಆ ದ್ವೇಷದಿಂದ ಯಾವುದೇ ಒಂದು ಸಾಧನೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಅದರಿಂದ ಕೇವಲ ಪರಸ್ಪರ ಅಪನಂಬಿಕೆ ಮತ್ತು ಹಿಂಸೆ, ಅನ್ಯಾಯಗಳು ಮಾತ್ರ ತಾಂಡವಾಡಲಿಕ್ಕೆ ಸಾಕು. ಆದುದರಿಂದ ದ್ವೇಷರಹಿತವಾದಂತಹ ಒಂದು ಸಮಾಜವನ್ನು ಕಟ್ಟಲಿಕ್ಕೆ ಬೇಕಾಗಿ ಕರ್ನಾಟಕ ರಾಜ್ಯ ಸುನ್ನಿ ಸ್ಟೂಡೆಂಟ್ ಫೆಡರೇಷನ್ ಕಳೆದ ಹಲವಾರು ವರ್ಷಗಳಿಂದ ಕಾರ್ಯಾಚರಣೆ ಮಾಡ್ತಾ ಇದ್ದು, ಇದೀಗ ದೇಶ ಉಳಿಸಿ ದ್ವೇಷ ಅಳಿಸಿ ಎಂಬ ಘೋಷವಾಕ್ಯದೊಂದಿಗೆ ಕರ್ನಾಟಕದಾದ್ಯಂತಹ ಆಜಾದಿ ಸಪ್ತಾಹವನ್ನು ಹಮ್ಮಿಕೊಂಡಿದೆ. ಅಲ್ಲಾಹ್ ರಬ್ಬು ಸುಬ್ಹಾನಹು ತಆಲಾ ಸಂಪೂರ್ಣವಾದ ಯಶಸ್ವಿಯನ್ನು ಅದಕ್ಕೆ ಕೊಡಲಿ ಅಂತ ಹಾರೈಸುತ್ತಾ, ಪ್ರಿಯರೇ, ಎಂದಿನಂತೆ ಭಾರತದ ಅವರ್ಣನೀಯವಾದ ಸಂತಸವನ್ನು ನೆನಪಿಸುವಂತಹ ಭಾರತ ಸ್ವಾತಂತ್ರ್ಯೋತ್ಸವದ ಆಗಮನ ಆಗ್ತಾ ಇದೆ. 1947 ಆಗಸ್ಟ್ 15 ಅದು ಸಾವಿರಾರು ತ್ಯಾಗಿವೀರರುಗಳ ತ್ಯಾಗದ ಫಲವಾಗಿ, ಧೀರ ದೇಶಾಭಿಮಾನಿಗಳ ಹೋರಾಟದ ಫಲವಾಗಿ, ಹಿಂದೂ ಮುಸ್ಲಿಂ ಎಂಬ ಭೇದರಹಿತವಾಗಿ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಧುಮುಕಿ ಪ್ರಾಣ ಬಿಟ್ಟ ಫಲವಾಗಿ, ಅಹಿಂಸೆಯ ಮಾರ್ಗದಿಂದ ಬ್ರಿಟಿಷ್ ವಸಾಹತುಶಾಹಿಯ ಮರ್ಮಾಂಗಕ್ಕೆ ಪ್ರಬಲವಾದ ಪ್ರಹಾರವಿಕ್ಕಿದ ಫಲವಾಗಿ ಭಾರತ ಎಂಬ ಪವಿತ್ರ ಮಣ್ಣು ತನ್ನನ್ನು ತಾನು ಮೈಕೊಡವಿಯದ್ದಂತೆ ಜಗತ್ತಿಗೆ ಸರಿಸಾಟಿ ಇಲ್ಲದ ಪ್ರಜಾಪ್ರಭುತ್ವವಾಗಿ ಬೆಳೆಯಲು ಆರಂಭಿಸಿದ ದಿನ ಅದು. ಪಾಳೆಗಾರರು, ಸಾಮಂತರು, ತುಂಡರಸುರುಗಳ ಕಪಿಮುಷ್ಟಿಯಲ್ಲಿ ನಲುಗಿ ಕೇವಲ ದ್ವೇಷ ಸಾಧನೆಯ ಮೂಲಕ ತಮ್ಮ ಅಸ್ತಿತ್ವವನ್ನು ತೋರ್ಪಡಿಸಿಕೊಳ್ತಾ ಇದ್ದ ಸ್ವಾತಂತ್ರ್ಯ ಪೂರ್ವದ ಪರಿಸ್ಥಿತಿಯು ಸಂಪೂರ್ಣವಾಗಿ ಸಾಮೂಹಿಕವಾಗಿ ದೇಶವನ್ನು ಆಳುವಂತಹ ಒಂದು ಪರಿಸ್ಥಿತಿಗೆ ಬದಲಾಯಿಸುವಲ್ಲಿ ಭಾರತದ ಸ್ವಾತಂತ್ರ್ಯ ಸಂಗ್ರಾಮ ಕಾರಣವಾದುದು ಸುಳ್ಳಲ್ಲ. ಒಂದು ಲೆಕ್ಕದಲ್ಲಿ ಅಲ್ಲಲ್ಲಿ ತುಂಡಾಗಿ ಹೋಗಿದ್ದ ಭರತಖಂಡವನ್ನು ಜನರಲ್ಲಿ ಭಾರತೀಯತೆಯನ್ನು ಬಡಿದೆಬ್ಬಿಸುವ ಮೂಲಕ ಕೇವಲ ಝಾನ್ಸಿಗಾಗಿ ಅಲ್ಲ, ಕಿತ್ತೂರಿಗಾಗಿ ಅಲ್ಲ, ಮೈಸೂರಿಗಾಗಿಯೂ ಅಲ್ಲ, ಬಂಗಾಳಕ್ಕಾಗಿಯೂ ಅಲ್ಲ, ಭಾರತಕ್ಕಾಗಿ ಹೋರಾಡೋಣ ಎಂಬ ಕರೆಯನ್ನು ಪರೋಕ್ಷವಾಗಿ ನೀಡುವ ಮೂಲಕ ಬ್ರಿಟಿಷರು ಭಾರತಕ್ಕೊಂದು ಒಳ್ಳೆಯ ವೇದಿಕೆಯನ್ನು ಒದಗಿಸಿಕೊಟ್ಟಿರುವುದು ಸುಳ್ಳಲ್ಲ. ಕೇವಲ ತಮ್ಮ ಪ್ರದೇಶಕ್ಕಾಗಿ, ಸಂಸ್ಥಾನಕ್ಕಾಗಿ ಮಾತ್ರ ತಮ್ಮ ಯುದ್ಧ ಕೌಶಲ್ಯವನ್ನು, ರಾಜಕೀಯ ಮುತ್ಸದ್ದಿತನವನ್ನು ತೋರಿಸ್ತಾ ಇದ್ದಂತಹ ತುಂಡರಸುಗಳೆಲ್ಲರನ್ನು ಮೆಟ್ಟಿ ನಿಂತು ಮೇರಾ ಭಾರತ್ ಮಹಾನ್ ಎಂಬ ಸಾಲನ್ನು ಘಂಟಾಘೋಷವಾಗಿ ವ್ಯಕ್ತಪಡಿಸುವ ಮೂಲಕ ಇನ್ನು ಭಾರತದಲ್ಲಿ ಏನಿದ್ದರೂ ತುಂಡರಸರ ಆಡಳಿತ ಅಲ್ಲ, ಭಾರತೀಯರು ಭಾರತೀಯರಿಗಾಗಿ ಭಾರತೀಯರನ್ನೇ ಆಯ್ಕೆ ಮಾಡಿ ರಾಜ್ಯಭಾರ ಮಾತ್ರ ಇಲ್ಲಿ ಸಾಧು ಎಂಬುದನ್ನಾಗಿತ್ತು 1947ರ ಸ್ವಾತಂತ್ರ್ಯೋತ್ಸವ ನಮಗೆ ಕಲಿಸಿಕೊಡ್ತಾ ಇರುವಂತಹ ಪಾಠ. ಭಾರತದ ವಿಜಯದ ನಾಗಾಲೋಟವನ್ನು ಗಮನಿಸಿದ್ದ ಬ್ರಿಟಿಷರು ತಮಗಿಂತ ಭಾರತ ಮುಂದುವರಿಯುವುದನ್ನು ಸಹಿಸದ ಒಂದೇ ಒಂದು ಕಾರಣದಿಂದ ತಾವು ಭಾರತ ಬಿಟ್ಟರೂ ತಮ್ಮ ಕುತಂತ್ರಗಳ ಆಗರವಾಗಿ ಬಿಡಬೇಕು ಭಾರತ, ಪರಸ್ಪರ ಕಚ್ಚಾಡಿಕೊಂಡು ಧೂಳಿಪಟವಾಗಬೇಕು ಭಾರತ. ಇಲ್ಲಿನ ಪ್ರಮುಖ ಶಕ್ತಿಗಳಾದ ಹಿಂದೂ ಮುಸ್ಲಿಮರು ವಿರುದ್ಧ ದಿಕ್ಕಿನಲ್ಲಿ ಚಲಿಸಿ ಭಾರತ ಹರಿದು ಹಂಚಾಗಿ ಗತ ಭಾರತದಂತೆ ಆಗಬೇಕೆಂದು ಬ್ರಿಟಿಷರು ಆಸೆಪಟ್ಟ ಕಾರಣದಿಂದ ಇದೀಗ ಭಾರತ ಸ್ವತಂತ್ರವಾಗಿ 70 ವರ್ಷ ದಾಟಿದರೂ ದ್ವೇಷದ ಕ್ರೂರತೆಯ ಸನ್ನಿವೇಶ ನಿರಂತರವಾಗಿ ನಡೆಯುತ್ತಲೇ ಇದೆ. ದ್ವೇಷದ ಬದುಕಿನಿಂದ ಭಾರತ ಹಳೆಯ ಕ್ರೂರತೆಗೆ ಮರಳುತ್ತಾ ಇದೆ. ದ್ವೇಷ ತೊಲಗಿಸುವ ಮೂಲಕ ದೇಶವನ್ನು ಉಳಿಸುವ ಮಹತ್ ಕಾರ್ಯಕ್ಕೆ ನಾವು ತಯಾರಾಗಬೇಕಾಗಿದೆ. ಇಲ್ಲಿ ಹಿಂಸೆಯ ವ್ಯಾಪಕವಾಗ್ತಾ ಇದೆ. ಕನಿಷ್ಠ ಪಕ್ಷ ದನ ಕರುಗಳಿಗಿರುವ ಬದುಕಿನ ಬೆಲೆಯು ಮಾನವ ಜೀವಕ್ಕೆ ಇಲ್ಲ ಎಂಬಂತಹ ಪರಿಸ್ಥಿತಿ. ತಮ್ಮ ರಾಜಕೀಯ ಅಜೆಂಡಾವನ್ನು ಕಾರ್ಯರೂಪಕ್ಕೆ ತರಲು ದ್ವೇಷ ರಾಜಕಾರಣ ನಡೆಯುತ್ತಾ ಇದೆ. ಪರಸ್ಪರ ಧರ್ಮಗಳ ಹೆಸರು ಹೇಳಿ ಧರ್ಮಾನುಯಾಯಿಗಳ ಮಧ್ಯೆ ದ್ವೇಷ ಬಿತ್ತಿದ ಕಾರಣ ಅದೀಗ ಬೆಳೆದು ಹೆಮ್ಮರವಾಗಿ ಭಸ್ಮಾಸುರನಂತೆ ಕಾಡ್ತಾ ಇದೆ. ಬೀದಿ ಬದಿಗಳಲ್ಲಿ ಹೆಣಗಳುರ್ತಾ ಇದೆ. ಮೊದಮೊದಲಾದರೆ ಕೇವಲ ರೌಡಿಸಂಗಳ ಮಧ್ಯೆ ಇರುವ ಹಗೆತನ ಕಾರಣವಾಗಿದ್ದರೆ ಇದೀಗ ಇಂತಹ ಬೀದಿ ಕೊಳಗಳಿಗೆ ಧರ್ಮದ ಲೇಪವೂ ಕಾರಣವಾಗ್ತಾ ಇದೆ. ಕೇವಲ ವ್ಯಕ್ತಿಯ ಧರ್ಮವನ್ನು ನೋಡಿ ಅಪರಾಧಿಯನ್ನಾಗಿಯೂ ನಿರಪರಾಧಿಯನ್ನಾಗಿಯೂ ತೀರ್ಮಾನಿಸುವಂತಹ ಒಂದು ಸನ್ನಿವೇಶ. ಹಿಂಸೆಯನ್ನು ಮಾತ್ರ ವೈಭವೀಕರಿಸಿದ ಸುಳ್ಳನ್ನು ಸಾವಿರ ಬಾರಿ ಹೇಳಿದರೆ ಸತ್ಯ ಎಂದು ನಂಬಬೇಕಾದ ಪರಿಸ್ಥಿತಿಗೆ ಈಗಿನ ಮಾಧ್ಯಮಗಳು ಸಹ ಜನರನ್ನು ದೂಡ್ತಾ ಇದೆ. ಹಿಂಸಾಪ್ರಿಯ ರಾಜಕಾರಣಿಗಳ ಆಟದ ಬೊಂಬೆಯಾಗಿರುವ ಮಾಧ್ಯಮಗಳು, ಅದರಲ್ಲೂ ದೃಶ್ಯ ಮಾಧ್ಯಮಗಳು ದ್ವೇಷ ಕಾರುವಂತಹ ಸಂವಾದಗಳನ್ನೇರ್ಪಡಿಸಿ ಉರಿಯುತ್ತಿರುವ ಬೆಂಕಿಗೆ ಪೆಟ್ರೋಲ್ ಸುರಿಯುತ್ತಾ ಇದೆ. ಅದೇ ರೀತಿ ಪತ್ರಿಕಾ ಮಾಧ್ಯಮಗಳು ಹಲವಾರು ಕೋಮುವಾದ ಯುಕ್ತವಾದಂತಹ ಅಥವಾ ಹಿಂಸೆಯನ್ನು ಪ್ರಚೋದನೆ ಮಾಡುವಂತಹ ಆರ್ಟಿಕಲ್ಗಳ ಮೂಲಕ ಇಲ್ಲಿ ಕೋಮುವಾದಕ್ಕೂ ಮತ್ತು ಅನ್ಯಾಯಕ್ಕೆ ನೀರೆರೀತಾ ಇದೆ. ಜಾಗತಿಕ ಮಟ್ಟದಲ್ಲಿ ಒಂದು ಕಾಲದಲ್ಲಿ ಶಾಂತಿಯುತ ದೇಶ ಎಂದು ಹೆಸರು ಗಳಿಸಿದ್ದ ದೇಶ ಇಂದು ಅಬಲೆಯರಿಗೆ, ದುರ್ಬಲರಿಗೆ, ಬಡವರಿಗೆ ಬದುಕಲು ತಕ್ಕ ದೇಶ ಅಲ್ಲ ಎಂಬ ಅಡ್ಡ ಹೆಸರನ್ನು ಸನ್ಮಾನಿಸಿಕೊಂಡಂತಿದೆ. ನೆರೆಯ ಅತಿ ಕ್ಷುದ್ರ ವಿಕೃತ ಮನಸ್ಸಿನ ದೇಶವಾದ ಪಾಕಿಸ್ತಾನದಲ್ಲಿ ಹಿಂಸೆ, ಗುಂಪು ಕೊಲೆಗಳು, ಮರ್ಯಾದಾ ಕೊಲೆಗಳು, ಭಯೋತ್ಪಾದನಾ ಕೃತ್ಯಗಳು ಇದೀಗ ಭಾರತದಲ್ಲಿ ಸರ್ವೇ ಸಾಮಾನ್ಯವೆಂಬ ಮಟ್ಟಕ್ಕೆ ಬಂದು ನಿಂತಿದೆ.
ಅತ್ಯಾಚಾರ ಮಾಡಿಕೊಂಡದ್ದು, ಕೊಂದದ್ದು 15-20ರಷ್ಟು ಹೆಣ್ಣು ಮಕ್ಕಳನ್ನಾಗಿದ್ರೂ ಸಹ ಅದರ ಬಗ್ಗೆ ಯಾವುದೇ ತುಟಿ ಪಿಟಿಕ್ ಎನ್ನದಂತಹ ಕೆಲವು ಧರ್ಮರಕ್ಷಕರು, ಮಾಧ್ಯಮಗಳು, ಕೆಲವೊಂದು ಕಾರ್ಯಕರ್ತರು ಹತ್ಯೆಗೀಡಾದ ಅದನ್ನು ರಾಜಕೀಯದ ಉಪ್ಪುಕಾರ ಬೆರೆಸಿ ರಾಜಕೀಯ ಅಸ್ತಿತ್ವವನ್ನು ಬೆಳೆಸಿಕೊಳ್ಳಲು ಬಯಸ್ತಾ ಇದೆ. ನಮಗಿಲ್ಲಿ ಬೇಕಾಗಿರುವುದು ದ್ವೇಷ, ವಂಚನೆ, ಹಗೆತನಗಳಿಂದ ತುಂಬಿದ ದೇಶ ಅಲ್ಲ. ಅತ್ಯಾಚಾರ, ಕೊಲೆ, ಸುಲಿಗೆ, ಭ್ರಷ್ಟಾಚಾರದಿಂದ ನಲುಗುತ್ತಿರುವ ದೇಶವಲ್ಲ. ಬದಲು ಎಲ್ಲರೊಂದಿಗೆ ಮನುಷ್ಯರೆಂಬ ನಿಟ್ಟಿನಲ್ಲಿ ಸೌಹಾರ್ದತೆಯಲ್ಲಿರುವ ಭಾರತ ಬೇಕಾಗಿದೆ. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗಿರುವ ವಿಶಾಲವಾದ ಭೂಖಂಡದ ಪ್ರೀತಿ ಮಾತ್ರವಲ್ಲ, ಇಲ್ಲಿ ಬದುಕು ಕಟ್ಟಿಕೊಂಡಿರುವಂತಹ ಸುಮಾರು 130 ಕೋಟಿ ಜನರನ್ನೂ ಸಹ ಪ್ರೀತಿಸಬೇಕಾದ ಒಂದು ಅಗತ್ಯವಿದೆ. ಮನುಷ್ಯರೆಡೆಯಲ್ಲಿ ನಂಬಿಕೆ ಎಂಬುದು ಹುಸಿಯಾಗುತ್ತಿದೆ. ಕೇವಲ ಅಧಿಕಾರದ ಆಸೆ, ಸಂಪತ್ತಿನ ಆಸೆ, ಆಡಂಬರದ ಬದುಕಿನ ಆಸೆ ಮಿತಿ ಮೀರ್ತಾ ಇದೆ. ಈ ಕಾರಣದಿಂದ ದ್ವೇಷ ಹೆಚ್ಚುತ್ತಿದೆ. ತಮ್ಮ ನೆರೆಮನೆಯವರೊಂದಿಗೆ ಇರುವ ದ್ವೇಷವು ಆ ಪ್ರದೇಶವನ್ನು ಕೆಡಿಸಿದರೆ ನೆರೆ ಗ್ರಾಮದವರೆಗೂ, ನೆರೆ ರಾಜ್ಯದವರೆಗೂ, ಇಡೀ ದೇಶಕ್ಕೂ ಹರಡಿ ಹಿಂಸಾಯುಕ್ತ ದೇಶವಾಗ್ತಾ ಇದೆ. ಆ ಮೂಲಕ ಭವ್ಯ ಭಾರತ ಒಂದು ಹಾಳಾಗ್ತಾ ಇದೆ. ಕೇವಲ ಧನಿಕರನ್ನು ಮಾತ್ರ ನೋಡಿ ನಿಯಮವನ್ನು ಜಾರಿಗೊಳಿಸಿದಾಗ ಇಲ್ಲಿನ 90% ಬಡ ಮಧ್ಯಮ ವರ್ಗಕ್ಕೆ ನುಂಗಲಾರ ತುತ್ತಾಗ್ತಾ ಇದೆ. ಇಲ್ಲಿನ ನಿಯಮಗಳು ತಮಗೆ ಮತ ನೀಡದಿರುವಂತಹ ನಾಗರಿಕರ ಮೇಲೆ ದ್ವೇಷ ಸಾಧಿಸುತ್ತಾ ಇರುವಂತಹ ಒಂದು ಅವಸ್ಥೆಯಾಗಿದೆ ಇವಾಗ ನಡೀತಾ ಇರುವುದು. ತಮ್ಮ ಹಿಡನ್ ಅಜೆಂಡಾವನ್ನು ಕಾರ್ಯರೂಪಕ್ಕೆ ತರಲು ತಡೆಯಾಗುವ ಎಲ್ಲಾ ಅಡೆತಡೆಗಳನ್ನು ಹೋರಾಟಗಾರರನ್ನು ಚಿತ್ರ ವಿಚಿತ್ರವಾಗಿ ಹಿಂಸಿಸಿ ದೂರ ಮಾಡಲಾಗ್ತಾ ಇದೆ. ಅವರ ಮೇಲಿನ ದ್ವೇಷದಿಂದ ಅವರಿಗಿರುವ ಎಲ್ಲಾ ಮೂಲಭೂತ ಸೌಕರ್ಯಗಳನ್ನು ಕಡಿತಗೊಳಿಸಿ ತಮ್ಮದಲ್ಲದ ಬೇರೆ ಪಕ್ಷ ಬೆಂಬಲಿತ ಸರ್ಕಾರಗಳಿಗೆ ಅನ್ಯಾಯವೆಸಗುತ್ತಾ ಇದೆ. ತಮ್ಮ ಹಕ್ಕನ್ನು ಕೇಳಿದವರನ್ನು ದೇಶದ್ರೋಹಿಗಳೆಂಬ ಮುದ್ರೆ ಎತ್ತಿ ಅದುಮಲಾಗ್ತಾ ಇದೆ. ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದವರನ್ನು ಅವಮಾನ ಮಾಡಲಾಗ್ತಾ ಇದೆ. ಇದು ಹೀಗೆ ಮುಂದುವರೆದರೆ ಭಾರತ ಭೌಗೋಳಿಕವಾಗಿ ಇದ್ದರೂ ನೈತಿಕವಾಗಿ ಭಾರತವನ್ನು ಗುರುತಿಸಲೇ ಆಗದಂತಹ ಕರಾಳ ದಿಕ್ಕಿನ ಮುಖ ಮಾಡಬೇಕಾಗತ್ತೆ. ಆದ್ದರಿಂದ ಯಾವುದೇ ಧರ್ಮಕ್ಕೆ ಸೀಮಿತವಲ್ಲದ ಪಕ್ಷಕ್ಕೆ ಅಥವಾ ಧರ್ಮಕ್ಕೆ ಸೀಮಿತವಲ್ಲದ ಯಾವುದೇ ಪಕ್ಷಕ್ಕೆ ಅಡವು ಇಡದ ಇರುವ ಭಾರತ ಇಲ್ಲಿನ ಸರ್ವ ಜನಾಂಗದ ಭಾರತವಾಗಿ ನೆಲೆ ನಿಲ್ಲಬೇಕಾಗಿದೆ. ಸೇಡು, ಹಗೆತನ, ದ್ವೇಷದ ರಾಜಕಾರಣ ಆಡಳಿತ ಕೊನೆಯಾಗಬೇಕು. ಪ್ರೀತಿ ಸಹೋದರ್ಯತೆಯ ನಾಡಾಗಬೇಕು. ಮುಸ್ಲಿಮರನ್ನು ಕರೆದು ಇಫ್ತಾರ್ ಮಾಡಿಸುವ ಸ್ವಾಮೀಜಿಗಳಿರುವಾಗ, ರಕ್ತದ ಮಡುವಿನಲ್ಲಿ ವಿರಳವಿರನೆ ಒದ್ದಾಡುತ್ತಿರುವ ಶರತ್ನನ್ನು ಆಸ್ಪತ್ರೆಗೆ ಸಾಗಿಸುವ ರಊಫ್ರಂತಹ ವಿಶಾಲ ಹೃದಯಗಳಿರುವಾಗ ಭಾರತದಲ್ಲಿ ಸಾಧ್ಯವಿಲ್ಲ ಎಂದಿಲ್ಲ. ಅದು 50ರಷ್ಟು ಯಾತ್ರಿಗಳನ್ನು ಉಗ್ರರಿಂದ ಬಚಾವ್ ಮಾಡಿದ ಸಲೀಂರಂತವರು ಇರುವ ದೇಶ ಯಾವತ್ತೂ ದ್ವೇಷ ಮುಕ್ತ ಭಾರತವನ್ನಾಗಿ ಮಾತ್ರ, ದ್ವೇಷ ಮುಕ್ತ ಭಾರತವಾಗಿ ಮಾತ್ರ ಉಳಿಯಲಿದೆ. ಆಶಿಸೋಣ. ಅದಕ್ಕಾಗಿ ಕಾಯ ಮನಸ್ಸ ವಾಚ ಕಾರ್ಯಾಚರಣೆ ಮಾಡೋಣ. SSF ಮುಂದಿಟ್ಟಿರುವಂತಹ ದೇಶ ಉಳಿಸಿ ದ್ವೇಷ ಅಳಿಸಿ ಎಂಬ ಆ ಘೋಷವಾಕ್ಯ ಭಾರತದ ಉದ್ದಗಲಕ್ಕೂ ಪಸರಿಸಲಿ. ಆ ಮೂಲಕ ಗೋಪಾಲಕೃಷ್ಣ ಆಡಿಗರವರು ಕಂಡಂತಹ ಒಂದು ಭವ್ಯ ಭಾರತದ ಕನಸನ್ನು ನಾವು ಇಲ್ಲಿ ಸಾಕ್ಷಾತ್ಕಾರಗೊಳಿಸೋಣ. ಅವರು ಹೇಳಿದ್ದಾರೆ, ಕಟ್ಟುವೆವು ನಾವು ಹೊಸ ನಾಡೊಂದನು, ರಸದ ಬೀಡೊಂದನು, ಹೊಸ ನೆತ್ತರು ಕುಕ್ಕಿ ಆರಿ ಹೋಗುವ ಮುನ್ನ, ಹರಿಯದಿ ಮಾಂತ್ರಿಕನ ಮಾಟ ಮುಸುಳುವ ಮುನ್ನ, ಉತ್ಸಾಹ ಸಾಹಸದ ಉತ್ತುಂಗ ವೀಚಿಗಳ ಈ ಕ್ಷುಬ್ಧ ಸಾಗರ ಉಬ್ಬತ್ತಿ ಹೋಗುವ ಮುನ್ನ, ಕಟ್ಟುವೆವು ನಾವು ಹೊಸ ನಾಡೊಂದನು, ತಡೆವವರು ಬನ್ನಿರೋ ಹೊಡೆವವರು ಬನ್ನಿರೋ, ಕೆಡನುಡಿಯುವ ಕೆಡಬಗೆವ ಕೆಡುಕು ಜನರೇ ಬನ್ನಿ, ಕೊಟ್ಟವಿದೋ ವೀಳೆಯನ್ನು ನಿಮ್ಮೆಲ್ಲರನ್ನು ಹೊಡೆದು ನಿಮ್ಮ ಮಸಣದ ಮೇಲೆ ಕಟ್ಟುವೆವು ನಾವು ಹೊಸ ನಾಡೊಂದನು, ಸುಖದ ಬೀಡೊಂದನು ಹೇಳಿದಂತಹ ಗೋಪಾಲಕೃಷ್ಣ ಆಡಿಗರ ಆ ಒಂದು ಹೊಸ ನಾಡನ್ನು, ಅವರು ಕಂಡಂತಹ ಕನಸಿನ ಒಂದು ಹೊಸ ನಾಡನ್ನು ಕಟ್ಟೋಣ ಎಂದು ಮಾತ್ರ ಹೇಳುತ್ತಾ ಮಾತಿಗೆ ಕಡಿವಾಣ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಜೈ ಹಿಂದ್, ಜೈ ಕರ್ನಾಟಕ.